ಪ್ರಚಾರಕ್ಕಾಗಿ ಎಡವಟ್ಟನ್ನ ಮಾಡಿಕೊಂಡಿದ್ದಾನೆ Siddarudh. ಬಳ್ಳಾರಿ ಜೈಲಿನಲ್ಲಿ ಕೈದಿಯಾಗಿದ್ದಂತಹ Siddarudh ಪ್ರಚಾರಕ್ಕಾಗಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ Siddarudh. ಜೈಲಿನಲ್ಲಿ ದರ್ಶನನ್ನ ಭೇಟಿಯಾಗಿದ್ದೆ, ಅವರಿಗೆ ವ್ಯಾಯಾಮವನ್ನ ಹೇಳ್ಕೊಡ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ರು. ಪ್ರಚಾರಕ್ಕಾಗಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ ಇದೀಗ Siddarudh. ಜೈಲಿನಲ್ಲಿ ಇದ್ದವನು ದರ್ಶನನ್ನ ಭೇಟಿ ಮಾಡಿದ್ನ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಜೈಲಧಿಕಾರಿಗಳಿಂದ ಪರಿವರ್ತನೆ ಆಗಿದ್ದೇನೆ ಅಂತ ಕೂಡ ಹೇಳಿದ್ರು. ನಟ darshan ಭೇಟಿಯಾಗಿದ್ದೆ ಅಂತ ಕೂಡ Siddarudh ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು ರಿಪಬ್ಲಿಕ್ ಕನ್ನಡದ ಜೊತೆ. darshan ಭೇಟಿಗೆ ಯಾರನ್ನೂ ಕೂಡ ಬಿಟ್ಟಿಲ್ಲ ಅಂತ ಕೂಡ ಜೈಲಧಿಕಾರಿಗಳು ಇದೀಗ ಸ್ಪಷ್ಟನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಸಿದ್ದಾರೂಢಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ದರ್ಶನ್ರನ್ನ ಭೇಟಿ ಮಾಡ್ತಾ ಇದೆ, ಅವರಿಗೆ ಭೇಟಿಯಾಗಿ ವ್ಯಾಯಾಮವನ್ನ ಹೇಳ್ಕೊಳ್ಳುವಂತಹ ಕೆಲಸಗಳನ್ನ ಮಾಡ್ತಾ ಇದೆ. 5ರಿಂದ 10 ನಿಮಿಷ ನಾನು ವ್ಯಾಯಾಮವನ್ನ ಹೇಳ್ಕೊಡ್ತಾ ಇದ್ದೆ, ಅದೇ ರೀತಿಯಾಗಿ ಅರ್ಧ ಗಂಟೆಗಳ ಕಾಲಾವಕಾಶವನ್ನ ಕೊಟ್ಟಿದ್ರು ಕೂಡ ನಾನು ಅವರ ಜೊತೆ ಮಾತುಕತೆಯನ್ನ ಆಡ್ತಾ ಇದ್ದೆ, ಅವರಿಗೆ ವ್ಯಾಯಾಮ ಹೇಳ್ಕೊಡ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಮಾಧ್ಯಮದವರ ಮುಂದೆ ಆಡಿದ್ರು. ಇದೀಗ ಅದೆಲ್ಲವೂ ಸುಳ್ಳು ಕತೆ ಅಂತ ಹೇಳಿ ಜೈಲಾಧಿಕಾರಿಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದೀಗ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುವಂತದ್ದು. ಸಿದ್ದಾರೂಢಗೆ ನೋಟಿಸ್ ಜಾರಿಯಾಗುವ ಸಾಧ್ಯತೆ ಇದೆ. ಭೇಟಿಯಾಗಿದ್ದೆ ಅಂತ ಕೂಡ ಹೇಳಿದ್ದಕ್ಕೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಮತ್ತೆ ಅವರನ್ನ ವಶಕ್ಕೆ ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆಯಾ, ಅರೆಸ್ಟ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆ. ಸುಳ್ಳು ಹೇಳಿ ತಗಲಾಕೊಂಡ್ರ Siddarudh ಅನ್ನುವಂತಹ ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಬಳ್ಳಾರಿ ಜೈಲಿನಲ್ಲಿ ಕೈದಿಯಾಗಿದ್ದಂತಹ Siddarudh. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ನವೀನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ನವೀನ್, Siddarudh ಇದೀಗ ಸುಳ್ಳು ಹೇಳಿ ತಗ್ಲಾಕೊಂಡ ಹೇಗೆ ಅಂತ ಸಾಕಷ್ಟು ಬುರುಡೆಯನ್ನ ಬಿಟ್ಟಿದ್ದ, ದರ್ಶನ್ಗೆ ಹಾಗ್ ಮಾಡ್ತಿದ್ದೆ ಹೀಗ್ ಮಾಡ್ತಿದ್ದೆ, ಅವ್ರ ಹತ್ರ ಮಾತನಾಡ್ತಾ ಇದೆ ಅಂತ ಹೇಳಿ ಅದೆಲ್ಲವೂ ಸುಳ್ಳು ಅನ್ನೋದು ಇದೀಗ ಜೈಲಾಧಿಕಾರಿಗಳು ಸ್ಪಷ್ಟತೆಯನ್ನ ಕೊಡ್ತಾ ಇರುವಂತದ್ದು. ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ರಮ್ಯಾ, parappana agrahara ಜೈಲಿನಲ್ಲಿ ಇದ್ದೆ ನಾನು. ದರ್ಶನ್ಗೆ 8ರಿಂದ 10 ನಿಮಿಷ ಧ್ಯಾನ ಮಾಡಿಸಿದ್ದೆ, ಜೊತೆಗೆ ಅವ್ರ ಜೊತೆ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ ಅಂತ ಹೇಳಿ ಮಾಧ್ಯಮಗಳಲ್ಲಿ ಏನು ಈ ಒಂದು parappana agrahara ಜೈಲಿನಲ್ಲಿ ಮೊನ್ನೆ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಆಗುವ ಸಂದರ್ಭದಲ್ಲಿ ಬಳ್ಳಾರಿ ಜೈಲಿನಿಂದ ಬಂದು ಇಲ್ಲಿ ಬಿಡುಗಡೆ ಆದಂತಹ ತುರುವನೂರು Siddarudh ಏನಿದ್ದಾನೆ, ಈತ ಒಂದು ಕೊಟ್ಟ ಹೇಳಿಕೆ ಜೈಲಧಿಕಾರಿಗಳನ್ನ ದಂಗಾಗಿಸಿತ್ತು. ಅದ್ಯಾಕೆ ಅಂತ ಹೇಳಿದ್ರೆ, 8ನೇ ತಾರೀಕು parappana agrahara ಜೈಲಿಗೆ ಬಳ್ಳಾರಿಯಿಂದ ಸನ್ನಡತೆ ಆಧಾರದ ಮೇಲೆ ಒಂದೇ ಕಡೆ ಬಿಡುಗಡೆ ಮಾಡೋದಕ್ಕೆ ಏನು ಗೃಹ ಸಚಿವರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಬಳ್ಳಾರಿಯಿಂದ ಕರ್ಕೊಂಡ್ ಬಂದವನು 9ನೇ ತಾರೀಕು ಬೆಳಿಗ್ಗೆ ಕಾರ್ಯಕ್ರಮಗಳನ್ನ ಆಯೋಜನೆ ಆಗಿತ್ತು ಜೈಲಿನ ಒಳಗಡೆ, ಅಲ್ಲಿಂದ ಬಿಡುಗಡೆ ಆಗಿದ್ದ Siddarudh. ಆದ್ರೆ ಹೊರಗಡೆ ಬರುವಾಗ ಕೇವಲ ಏನು ಬಳ್ಳಾರಿ ಜೈಲಿನಲ್ಲಿದ್ದಾಗ ತಾನು ಮನ ಪರಿವರ್ತನೆ ಆಗೋದಕ್ಕೆ ಜೈಲಿನ ಅಲ್ಲಿನ ಅಧಿಕಾರಿಗಳೇ ಕಾರಣ, ಅವರಿಂದ ನಾನು ಮನ ಪರಿವರ್ತನೆ ಆಗಿ ತನ್ನ ಜೀವನಾಧಾರಿತವಾಗಿ ಒಂದು ಬುಕ್ ಅನ್ನ ಕೂಡ ಬರೆದಿದ್ದೆ ಅಂತ ಹೇಳಿ ಆ ಒಂದು ಕವನ ಸಂಕಲನ ಇರುವಂತಹ 122 ಪುಟಗಳ ಬುಕ್ ಅನ್ನು ಕೂಡ ಮಾಧ್ಯಮದವರಿಗೆ ತೋರಿಸಿದ್ದ. ಅಲ್ಲಿ ಕೇವಲ ಅಷ್ಟೇ ಹೇಳಿಕೆಯನ್ನು, ಅಂದ್ರೆ ತನ್ನ ಪುಸ್ತಕದ ಹೇಳಿಕೆಯನ್ನು ಅಷ್ಟೇ ಕೊಟ್ಟು ಹೊರಟು ಹೋಗಿದ್ದ Siddarudh.
ಏನು ಮನೆಗೆ ಹೋದ ನಂತರ ಒಂದು 10ರಿಂದ 15 ದಿನ ಕಳೆದಾಗ ನಾನು ದರ್ಶನ್ನ ಭೇಟಿಯಾಗಿದ್ದೆ, ಜೊತೆಗೆ ಅಲ್ಲಿ ಅವರಿಗೆ ಧ್ಯಾನವನ್ನು ಕೂಡ ಹೇಳಿಕೊಟ್ಟಿದ್ದೆ ಅಂತ ಹೇಳಿ ಒಂದು ಹೇಳಿಕೆಯನ್ನ ಸ್ವತಃ Siddarudh ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದೆ. ಜೊತೆಗೆ republic kannada ದ ಜೊತೆ ಮಾತನಾಡಬೇಕಾದ್ರೆ ಇದೇ ಒಂದು ಹೇಳಿಕೆಯನ್ನ Siddarudh ಕೊಟ್ಟಿದ್ದು. ಈಗ ಆತನಿಗೆ ಈ ಒಂದು ಹೇಳಿಕೆ ಸಾಕಷ್ಟು ಸಂಕಷ್ಟಕ್ಕೆ ಎದುರಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಯಾಕಂತ ಹೇಳಿದ್ರೆ darshan ಭೇಟಿಗೆ ಯಾರನ್ನೂ ಕೂಡ ಜೈಲಧಿಕಾರಿಗಳು ನಾವು ಬಿಡ್ತಾ ಇಲ್ಲ, ಅಲ್ಲಿ ಯಾರಿಗೂ ಅವಕಾಶವನ್ನೇ ಮಾಡ್ಕೊಡ್ತಾ ಇಲ್ಲ. ವಿಶೇಷ ಭದ್ರತಾ ಬ್ಯಾರಕ್ನಲ್ಲಿ ಏನು darshan ಇದ್ದಾರೆ ಅಲ್ಲಿಗೆ ಹೋಗೋದಕ್ಕೆ ಅವಕಾಶ ಇಲ್ಲ ಅಂತೇಳಿ ಪದೇ ಪದೇ ಜೈಲಧಿಕಾರಿಗಳು ಹೇಳ್ತಾ ಇದ್ರು. ಆದ್ರೆ Siddarudh ನಾನು 10 ನಿಮಿಷ darshan ಜೊತೆ ಕಳೆದಿದ್ದೇನೆ ಅಂತ ಹೇಳೋದು, ಜೊತೆಗೆ ಆ ಒಂದು ವಿಶೇಷ ಭದ್ರತಾ ಬ್ಯಾರಕ್ ಏನಿದೆ ಅಲ್ಲಿ ಹೊರಗಿನ ಅಂತಂದ್ರೆ ಸನ್ನಡತೆ ಆಧಾರದ ಮೇಲೆ ಇರುವಂತ ಕೈದಿಗಳು ಇರುವಂತ ಬ್ಯಾರಕ್ಗೂ ಈ ಒಂದು ಬ್ಯಾರಕ್ಗೂ ಯಾವುದೇ ಲಿಂಕ್ ಇರೋದಿಲ್ಲ. ಆದ್ರೆ ನಾನು ಬೇರೊಬ್ಬರು ಸಿಬ್ಬಂದಿಯನ್ನ ಅಂದ್ರೆ ಜೈಲರ್ ಒಬ್ಬರನ್ನ ಮನವಿ ಮಾಡಿದ್ದೆ, ಅವ್ರು ನನ್ನನ್ನ ಕರ್ಕೊಂಡು ಹೋಗಿದ್ರು. ಬಳಿಕ ಅವ್ರು ನನ್ನ ಕರ್ಕೊಂಡು ಹೋದಾಗ ನಾನು ಭೇಟಿ ಆಗಿದ್ದೆ ಅನ್ನೋ ಮಾತನ್ನ ಏನ್ Siddarudh ಹೇಳಿದ್ದ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಹೇಳಿಕೆ ಏನಿತ್ತು ಸಾಕಷ್ಟು ಸಂಚಲನಕ್ಕೆ ಒಳಗಾಗಿದ್ದ ಹಿನ್ನೆಲೆಯಲ್ಲಿ ಜೈಲಧಿಕಾರಿಗಳು ಈಗ ಸ್ಪಷ್ಟನೆಯನ್ನು ಕೊಟ್ಟಿದ್ದು, Siddarudh ಹಾಗೂ darshan ಭೇಟಿ ಆಗಿಲ್ಲ ಅನ್ನೋ ಒಂದು ಪತ್ರವನ್ನ ಮೇಲಧಿಕಾರಿಗಳಿಗೆ ತಿಳಿಸಿರುವಂತದ್ದು.
ರೈಟ್ ನವೀನ್,
ರಮ್ಯಾ.
ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ ನವೀನ್. ಪ್ರಚಾರಕ್ಕಾಗಿ ಎಡವಟ್ಟನ್ನ ಮಾಡಿಕೊಂಡಿದ್ದಾನೆ Siddarudh. ಬಳ್ಳಾರಿ ಜೈಲಿನಲ್ಲಿ ಕೈದಿಯಾಗಿದ್ದಂತಹ Siddarudh ಪ್ರಚಾರಕ್ಕಾಗಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ Siddarudh. ಜೈಲಿನಲ್ಲಿ darshan ಭೇಟಿಯಾಗಿದ್ದೆ, ಅವರಿಗೆ ವ್ಯಾಯಾಮವನ್ನ ಹೇಳ್ಕೊಡ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ರು. ಪ್ರಚಾರಕ್ಕಾಗಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ ಇದೀಗ Siddarudh. ಜೈಲಿನಲ್ಲಿ ಇದ್ದವನು ದರ್ಶನ್ ಭೇಟಿ ಮಾಡಿದ್ನ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಜೈಲಧಿಕಾರಿಗಳಿಂದ ಪರಿವರ್ತನೆ ಆಗಿದ್ದೇನೆ ಅಂತ ಕೂಡ ಹೇಳಿದ್ರು. ನಟ darshan ಭೇಟಿಯಾಗಿದ್ದೆ ಅಂತ ಕೂಡ Siddarudh ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು republic kannada ದ ಜೊತೆ. darshan ಭೇಟಿಗೆ ಯಾರನ್ನೂ ಕೂಡ ಬಿಟ್ಟಿಲ್ಲ ಅಂತ ಕೂಡ ಜೈಲಧಿಕಾರಿಗಳು ಇದೀಗ ಸ್ಪಷ್ಟನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಸಿದ್ದಾರೂಢಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ದರ್ಶನ್ರನ್ನ ಭೇಟಿ ಮಾಡ್ತಾ ಇದೆ, ಅವರಿಗೆ ಭೇಟಿಯಾಗಿ ವ್ಯಾಯಾಮವನ್ನ ಹೇಳ್ಕೊಡುವಂತಹ ಕೆಲಸಗಳನ್ನ ಮಾಡ್ತಾ ಇದೆ. 5ರಿಂದ 10 ನಿಮಿಷ ನಾನು ವ್ಯಾಯಾಮವನ್ನ ಹೇಳ್ಕೊಡ್ತಾ ಇದ್ದೆ, ಅದೇ ರೀತಿಯಾಗಿ ಅರ್ಧ ಗಂಟೆಗಳ ಕಾಲಾವಕಾಶವನ್ನ ಕೊಟ್ಟಿದ್ರು ಕೂಡ ನಾನು ಅವರ ಜೊತೆ ಮಾತುಕತೆಯನ್ನ ಆಡ್ತಾ ಇದ್ದೆ, ಅವರಿಗೆ ವ್ಯಾಯಾಮ ಹೇಳ್ಕೊಡ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಮಾಧ್ಯಮದವರ ಮುಂದೆ ಆಡಿದ್ರು. ಇದೀಗ ಅದೆಲ್ಲವೂ ಸುಳ್ಳು ಕತೆ ಅಂತ ಹೇಳಿ ಜೈಲಾಧಿಕಾರಿಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದೀಗ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುವಂತದ್ದು. ಸಿದ್ದಾರೂಢಗೆ ನೋಟಿಸ್ ಜಾರಿಯಾಗುವ ಸಾಧ್ಯತೆ ಇದೆ. ಭೇಟಿಯಾಗಿದ್ದೆ ಅಂತ ಕೂಡ ಹೇಳಿದ್ದಕ್ಕೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಮತ್ತೆ ಅವರನ್ನ ವಶಕ್ಕೆ ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆಯಾ, ಅರೆಸ್ಟ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆ. ಸುಳ್ಳು ಹೇಳಿ ತಗಲಾಕೊಂಡ್ರ Siddarudh ಅನ್ನುವಂತಹ ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಬಳ್ಳಾರಿ ಜೈಲಿನಲ್ಲಿ ಕೈದಿಯಾಗಿದ್ದಂತಹ Siddarudh ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ನವೀನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ನವೀನ್, Siddarudh ಇದೀಗ ಸುಳ್ಳು ಹೇಳಿ ತಗ್ಲಾಕೊಂಡ ಹೇಗೆ ಅಂತ ಸಾಕಷ್ಟು ಬುರುಡೆಯನ್ನ ಬಿಟ್ಟಿದ್ದ, ದರ್ಶನ್ಗೆ ಹಾಗ್ ಮಾಡ್ತಿದ್ದೆ ಹೀಗ್ ಮಾಡ್ತಿದ್ದೆ, ಅವ್ರ ಹತ್ರ ಮಾತನಾಡ್ತಾ ಇದೆ ಅಂತ ಹೇಳಿ ಅದೆಲ್ಲವೂ ಸುಳ್ಳು ಅನ್ನೋದು ಇದೀಗ ಜೈಲಾಧಿಕಾರಿಗಳು ಸ್ಪಷ್ಟತೆಯನ್ನ ಕೊಡ್ತಾ ಇರುವಂತದ್ದು. ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ರಮ್ಯಾ, parappana agrahara ಜೈಲಿನಲ್ಲಿ ಇದ್ದೆ ನಾನು. ದರ್ಶನ್ಗೆ 8ರಿಂದ 10 ನಿಮಿಷ ಧ್ಯಾನ ಮಾಡಿಸಿದ್ದೆ, ಜೊತೆಗೆ ಅವ್ರ ಜೊತೆ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ ಅಂತ ಹೇಳಿ ಮಾಧ್ಯಮಗಳಲ್ಲಿ ಏನು ಈ ಒಂದು parappana agrahara ಜೈಲಿನಲ್ಲಿ ಮೊನ್ನೆ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಆಗುವ ಸಂದರ್ಭದಲ್ಲಿ ಬಳ್ಳಾರಿ ಜೈಲಿನಿಂದ ಬಂದು ಇಲ್ಲಿ ಬಿಡುಗಡೆ ಆದಂತಹ ತುರುವನೂರು Siddarudh ಏನಿದ್ದಾನೆ, ಈತ ಒಂದು ಕೊಟ್ಟ ಹೇಳಿಕೆ ಜೈಲಧಿಕಾರಿಗಳನ್ನ ದಂಗಾಗಿಸಿತ್ತು. ಅದ್ಯಾಕೆ ಅಂತ ಹೇಳಿದ್ರೆ, 8ನೇ ತಾರೀಕು parappana agrahara ಜೈಲಿಗೆ ಬಳ್ಳಾರಿಯಿಂದ ಸನ್ನಡತೆ ಆಧಾರದ ಮೇಲೆ ಒಂದೇ ಕಡೆ ಬಿಡುಗಡೆ ಮಾಡೋದಕ್ಕೆ ಏನು ಗೃಹ ಸಚಿವರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಬಳ್ಳಾರಿಯಿಂದ ಕರ್ಕೊಂಡ್ ಬಂದವನು 9ನೇ ತಾರೀಕು ಬೆಳಿಗ್ಗೆ ಕಾರ್ಯಕ್ರಮಗಳಿಂದ ಆಯೋಜನೆ ಆಗಿತ್ತು ಜೈಲಿನ ಒಳಗಡೆ, ಅಲ್ಲಿಂದ ಬಿಡುಗಡೆ ಆಗಿದ್ದ Siddarudh. ಆದ್ರೆ ಹೊರಗಡೆ ಬರುವಾಗ ಕೇವಲ ಏನು ಬಳ್ಳಾರಿ ಜೈಲಿನಲ್ಲಿದ್ದಾಗ ತಾನು ಮನ ಪರಿವರ್ತನೆ ಆಗೋದಕ್ಕೆ ಜೈಲಿನ ಅಲ್ಲಿನ ಅಧಿಕಾರಿಗಳೇ ಕಾರಣ, ಅವರಿಂದ ನಾನು ಮನ ಪರಿವರ್ತನೆ ಆಗಿ ತನ್ನ ಜೀವನ ಆಧಾರಿತವಾಗಿ ಒಂದು ಬುಕ್ಕನ್ನ ಕೂಡ ಬರೆದಿದ್ದೆ ಅಂತ ಹೇಳಿ ಆ ಒಂದು ಕವನ ಸಂಕಲನ ಇರುವಂತಹ 122 ಪುಟಗಳ ಬುಕ್ಕನ್ನು ಕೂಡ ಮಾಧ್ಯಮದವ್ರಿಗೆ ತೋರಿಸಿದ್ದ. ಅಲ್ಲಿ ಕೇವಲ ಅಷ್ಟೇ ಹೇಳಿಕೆಯನ್ನು, ಅಂದ್ರೆ ತನ್ನ ಪುಸ್ತಕದ ಹೇಳಿಕೆಯನ್ನು ಅಷ್ಟೇ ಕೊಟ್ಟು ಹೊರಟು ಹೋಗಿದ್ದ Siddarudh ಏನು ಮನೆಗೆ ಹೋದ ನಂತರ ಒಂದು 10ರಿಂದ 15 ದಿನ ಕಳೆದಾಗ ನಾನು ದರ್ಶನ್ನ ಭೇಟಿಯಾಗಿದ್ದೆ, ಜೊತೆಗೆ ಅಲ್ಲಿ ಅವರಿಗೆ ಧ್ಯಾನವನ್ನು ಕೂಡ ಹೇಳಿಕೊಟ್ಟಿದ್ದೆ ಅಂತೇಳಿ ಒಂದು ಹೇಳಿಕೆಯನ್ನ ಸ್ವತಃ Siddarudh ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದ. ಜೊತೆಗೆ republic kannada ದ ಜೊತೆ ಮಾತನಾಡಬೇಕಾದ್ರೆ ಇದೇ ಒಂದು ಹೇಳಿಕೆಯನ್ನ Siddarudh ಕೊಟ್ಟಿದ್ದು. ಈಗ ಆತನಿಗೆ ಈ ಒಂದು ಹೇಳಿಕೆ ಸಾಕಷ್ಟು ಸಂಕಷ್ಟಕ್ಕೆ ಎದುರಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಯಾಕಂತ ಹೇಳಿದ್ರೆ darshan ಭೇಟಿಗೆ ಯಾರನ್ನೂ ಕೂಡ ಜೈಲಧಿಕಾರಿಗಳು ನಾವು ಬಿಡ್ತಾ ಇಲ್ಲ, ಅಲ್ಲಿ ಯಾರಿಗೂ ಅವಕಾಶವನ್ನೇ ಮಾಡ್ಕೊಡ್ತಾ ಇಲ್ಲ. ವಿಶೇಷ ಭದ್ರತಾ ಬ್ಯಾರಕ್ನಲ್ಲಿ ಏನು darshan ಇದ್ದಾರೆ ಅಲ್ಲಿಗೆ ಹೋಗೋದಕ್ಕೆ ಅವಕಾಶ ಇಲ್ಲ ಅಂತೇಳಿ ಪದೇ ಪದೇ ಜೈಲಧಿಕಾರಿಗಳು ಹೇಳ್ತಾ ಇದ್ರು. ಆದ್ರೆ Siddarudh ನಾನು 10 ನಿಮಿಷ darshan ಜೊತೆ ಕಳೆದಿದ್ದೇನೆ ಅಂತ ಹೇಳೋದು, ಜೊತೆಗೆ ಆ ಒಂದು ವಿಶೇಷ ಭದ್ರತಾ ಬ್ಯಾರಕ್ ಏನಿದೆ ಅಲ್ಲಿ ಹೊರಗಿನ ಅಂತಂದ್ರೆ ಸನ್ನಡತೆ ಆಧಾರದ ಮೇಲೆ ಇರುವಂತ ಕೈದಿಗಳು ಇರುವಂತ ಬ್ಯಾರಕ್ಗೂ ಈ ಒಂದು ಬ್ಯಾರಕ್ಗೂ ಯಾವುದೇ ಲಿಂಕ್ ಇರೋದಿಲ್ಲ. ಆದ್ರೆ ನಾನು ಬೇರೊಬ್ಬರು ಸಿಬ್ಬಂದಿಯನ್ನ ಅಂದ್ರೆ ಜೈಲರ್ ಒಬ್ಬರನ್ನ ಮನವಿ ಮಾಡಿದ್ದೆ, ಅವ್ರು ನನ್ನನ್ನ ಕರ್ಕೊಂಡು ಹೋಗಿದ್ರು. ಬಳಿಕ ಅವ್ರು ನನ್ನ ಕರ್ಕೊಂಡು ಹೋದಾಗ ನಾನು ಭೇಟಿ ಆಗಿದ್ದೆ ಅನ್ನೋ ಮಾತನ್ನ ಏನ್ Siddarudh ಹೇಳಿದ್ದ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಹೇಳಿಕೆ ಏನಿತ್ತು ಸಾಕಷ್ಟು ಸಂಚಲನಕ್ಕೆ ಒಳಗಾಗಿದ್ದ ಹಿನ್ನೆಲೆಯಲ್ಲಿ ಜೈಲಧಿಕಾರಿಗಳು ಈಗ ಸ್ಪಷ್ಟನೆಯನ್ನು ಕೊಟ್ಟಿದ್ದು, Siddarudh ಹಾಗೂ darshan ಭೇಟಿ ಆಗಿಲ್ಲ ಅನ್ನೋ ಒಂದು ಪತ್ರವನ್ನ ಮೇಲಧಿಕಾರಿಗಳಿಗೆ ತಿಳಿಸಿರುವಂತದ್ದು.
ರೈಟ್ ನವೀನ್,
ರಮ್ಯಾ.
ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ ನವೀನ್.